ದರ್ಶನ್ ಸರ್ ಜೈಲಲ್ಲಿ ಇದ್ದಾರೆ, ನಿನ್ಗೆ ಏನ್ ಅನಿಸ್ತಿದೆ? ಅವ್ರ ಡೈಲಾಗ್ ಎಲ್ಲ ಹೊಡಿತೀಯಲ್ಲ.
ನನ್ಗೆ ತುಂಬಾ ಅಂದ್ರೆ ದುಃಖ ಆಗತ್ತೆ. ಎಂತಕಂದ್ರೆ ಅವರು ನಾನು ಅವ್ರ ಚಿಕ್ಕ ವಯಸ್ಸಿಂದಾನು ಅವ್ರ ಅಭಿಮಾನಿ. ನನ್ ಬೇಗ ಅವ್ರ ಈಚೆ ಜೈಲಿಂದ ಈಚೆ ಬರ್ಲಿ ಅಂತ ಕೇಳ್ಕೊತೀನಿ.
ಅವ್ರದ್ದೊಂದು ಡೈಲಾಗ್ ಕೊಡಿಯಪ್ಪ.
ಅಮ್ಮ ಕೈ ತುತ್ತಾಕ್ತಾರೆ, ಅಪ್ಪ ಬುದ್ಧಿ ಕಲಿಸ್ತಾರೆ. ಕಷ್ಟಪಟ್ಟು ಓದಿ ಕೆಲಸ ಸಿಕ್ಕಿದ್ರೆ ಸರ್ಕಾರ ಸಂಬಳ ಕೊಡುತ್ತೆ. ನಾವು ಕೈ ತುತ್ತಾಕೋ ತಾಯಿಗೆ ಎಷ್ಟು ನಿಯತ್ತಾಗಿರ್ತೀವೋ ನಮ್ಮನ್ನ ನಂಬ್ಕೊಂಡಿರೋ ಜನಗಳು ಅಷ್ಟೇ ನಿಯತ್ತಾಗಿರ್ತಾರೆ. ಹುಟ್ಟಿರೋ ಊರನ್ನು ಮರೆಯೋಕ್ಕಾಗಲ್ಲ, ತಾಯಿ ಋಣ ತೀರ್ಸೋಕ್ಕಾಗಲ್ಲ, ಉಪ್ಪಿನ ಋಣ ಕರಗ್ಸೋಕ್ಕಾಗಲ್ಲ. ಬೇಸದೆ ಬಂದ ನಮ್ಮೆಲ್ಲರ ಅಭಿಮಾನ ನಾನ್ ಯಾವತ್ತೂ ಮಿಸ್ ಮಾಡ್ಕೊಳ್ಳಲ್ಲ. ಐರಾವತ ದುಡಿಮೆನ ತಲೆ ಎತ್ಕೊಂಡ್ ಮಾಡು, ಸಾಯನ ತಲೆ ತಗ್ಗಿಸ್ಕೊಂಡ್ ಮಾಡು ಅಂತ ಹೇಳಿರ್ತಾರೆ. ಅನ್ನ ಕೊಡೋ ರೈತನೇ ನೆನಕೊಂಡಿರ್ಬಾರ್ದು. ನ್ಯಾಯ ನೀತಿನ ಕಟ್ಟಾಕ್ಬೋದು, ಸತ್ಯ ಶಾಂತಿನ ಸುಟ್ಟಾಕ್ಬೋದು, ಆದ್ರೆ ಈ ಧರ್ಮನ ನೀವೇನು ಮಾಡಕ್ಕಾಗಲ್ಲ. ನಾನು ಕರುಣೆ ಹಿಡಿದ್ರೆ ಬುನಾದಿ, ಕತ್ತಿ ಹಿಡಿದ್ರೆ ಸಮಾಧಿ. ಕೆಂಪೇಗೌಡ್ರಿಗೆ ಮಾರ್ಕೆಟ್ ಯಾವತ್ತೂ ಸಿಗಲ್ಲ, ಯಾಕಂದ್ರೆ ಈ ಮಾರ್ಕೆಟ್ ಯಾವತ್ತಿದ್ರು ನಮ್ದೇ.
ದರ್ಶನ್ ಸರ್ನ ನೀನ್ ನೋಡಿದ್ಯಾ?
ಚಿಕ್ಕ ವಯಸ್ಸಲ್ಲಿ ನೋಡಿದ್ದೆ ಸರ್, ಇವಾಗ ನೋಡಿಲ್ಲ.
ಇವಾಗ ನೋಡಿಲ್ಲ. ನೋಡ್ಬೇಕು ಅಂತ ಯಾವಾಗ್ಲೂ ಅನ್ಸಿಲ್ಲ ನಿನಗೆ?
ನೋಡ್ಬೇಕಂತ ಅನ್ಸತ್ತೆ, ಆದ್ರೆ ಅವ್ರನ್ನ ಮೀಟ್ ಮಾಡಕ್ಕೆ ಅಂದ್ರೆ ನಮ್ಮನ್ ಬಿಡ್ತಾರೋ ಇಲ್ವೋ, ಮತ್ತೆ ಅಷ್ಟ್ ದೂರ ಹೋಗ್ಬೇಕಲ್ವಾ, ಮತ್ತೆ ಅವ್ರು ಬಂದಾಗ ಜನ ಎಲ್ಲ ಕ್ರೌಡ್ ಆಗಿರತ್ತೆ, ನಾವ್ ಹೆಂಗ್ ಹೋಗಕ್ಕಾಗತ್ತೆ ಅಂತ ನಮ್ಗೆ.
ಅಕಸ್ಮಾತ್ ದರ್ಶನ್ ಸರ್ ನೀನ್ ನೋಡಕ್ಕೆ ಅವಕಾಶ ಸಿಕ್ಕರೆ ಎಷ್ಟು ಖುಷಿ ಆಗುತ್ತೆ ನಿನಗೆ?
ನಂಗ್ ತುಂಬಾ ಖುಷಿ ಆಗತ್ತೆ.
ತುಂಬಾ ಖುಷಿ ಆಗುತ್ತೆ. ದರ್ಶನ್ ಸರ್ ಯಾವ ಸಿನಿಮಾ ನೋಡಿದ್ಯಾ?
ನಾನು ಕಾಟೇರ ಇತ್ತೀಚೆಗೆ ಅಷ್ಟೇ ರಿಲೀಸ್ ಆಯ್ತು ಅದು ಕಾಟೇರ, ಮತ್ತೆ ಹಳೇದೆಲ್ಲ ತುಂಬಾ ನೋಡಿದೀನಿ.
ಎಲ್ಲ ನೋಡಿದ್ಯಾ? ಅದ್ ಬಿಟ್ಟು ಬೇರೆ ಇನ್ ಯಾವ ಸಿನಿಮಾಗಳು ನೋಡಿದ್ಯಾ ನೆನಪಿರುವಾಗೆ?
ನೆನ್ಪಿರೋ ಹಂಗೆ ಚಕ್ರವರ್ತಿ, ಮತ್ತೆ ಬೇರೆ ಯಾವ್ದಾದ್ರು ನೋಡಿದೀನಿ, ಆದ್ರೆ ಜ್ಞಾಪನ ಬರಲ್ಲ.
ದರ್ಶನ್ ಸರ್ ನಿನ್ಗೆ ತುಂಬಾ ಇಷ್ಟವಾದಂತದ್ದು ಫೈಟಿಂಗ್, ಹಾಡ, ಡ್ಯಾನ್ಸ್, ನಟನೆ, ಏನ್ ಇಷ್ಟ?
ಎಲ್ಲ ಎಲ್ಲ ಇಷ್ಟ ಆಗತ್ತೆ ನಂಗೆ ಅವರಲ್ಲಿ.
ಎಲ್ಲ ಇಷ್ಟ ಆಗುತ್ತೆ. ಇವಾಗ ನಿಂಗೆ ಎಷ್ಟನೇ ಕ್ಲಾಸ್ ಓದ್ತಾ ಇದ್ಯಾ?
ಸೆವೆಂತ್.
ಸೆವೆಂತ್ ಓದ್ತಿದ್ರು ಕೂಡ ಸಿನಿಮಾ ಬಗ್ಗೆ ಎಷ್ಟೊಂದು ಆಸಕ್ತಿ ಇದೆಯಾ? ಸಿನಿಮಾಗೆ ಯಾರು ಕರ್ಕೊಂಡು ಹೋಗ್ತಾರೆ ಎಲ್ಲ ಸಿನಿಮಾದ ನಿನ್ನ?
ಸಿನಿಮಾ ಅಂತ ಅದೇ ಥಿಯೇಟರ್ ಕರ್ಕೊಂಡ್ ಹೋಗೋದಂದ್ರೆ ಅಪ್ಪನೇ ಸಿನಿಮಾ ನೋಡಕ್ಕೆ. ನನ್ಗೆ ಸತ್ಯ ಸೀರಿಯಲ್ ಚಾನ್ಸ್ ಸಿಕ್ಕಿತ್ತು ಒಂದ್ಸತಿ ಆಕ್ಟ್ ಮಾಡಕ್ಕೆ. ಜೂನಿಯರ್ ಸತ್ಯ ಆಗಿ ಆಕ್ಟ್ ಮಾಡಿದ್ದೆ.
ಇದುವರೆಗೂ ಒಂದ್ಸಲ ಕೂಡ ಸೆಟ್ ಅಲ್ಲಿ ದರ್ಶನ್ ಸರ್ ಭೇಟಿ ಮಾಡಿಲ್ಲ.
ಹ್ಮ್ ಹ್ಮ್ ಇಲ್ಲ.
ದರ್ಶನ್ ಸರ್ ಫೇವರೇಟ್ ಸಿನಿಮಾ?
ನಂಗೆ ಕಾಟೇರನೇ.
ಇಷ್ಟು ಸಿನಿಮಾಗಳಲ್ಲಿ ಅದೇ ಕಾಟೇರ ಯಾಕೆ ಇಷ್ಟ ನಿಮ್ಗೆ?
ಅದು ನನ್ಗೇನೋ ಒಂಥರ ಇಷ್ಟ ಆಯ್ತು ಸರ್. ನನ್ಗೆ ಇಷ್ಟ ಆಯ್ತು ಅದ್ರದ್ದು ಸಾಂಗ್ಸು, ಮತ್ತೆ ಅವ್ರು ಮಾಡಿರೋ ಫೈಟಿಂಗ್ಸು, ಆಕ್ಟ್ ಎಲ್ಲ ಇಷ್ಟ ಆಯ್ತು. ಇಷ್ಟ ನಂಗೆ ಚಿಕ್ಕ ವಯಸ್ಸಿಂದನೂ ಇಷ್ಟ, ಅಣ್ಣಂಗೂ ಇಷ್ಟ. ಯಾಕಂದ್ರೆ ಅವ್ರು ಮಾಡೋ ಕೆಲಸ, ಮತ್ತೆ ಅವ್ರ ಅನಿಮಲ್ಸ್ಗೆಲ್ಲ ಎಷ್ಟು ಹೆಲ್ಪ್ ಮಾಡ್ತಾರೆ, ಮತ್ತೆ ಜನರಿಗೆಲ್ಲ ಎಷ್ಟು ಹೆಲ್ಪ್ ಮಾಡ್ತಾರೆ. ಅವರು ಆಕ್ಟಿಂಗ್ ಮಾಡೋದು, ಫೈಟಿಂಗು ಎಲ್ಲಾನು ನೋಡ್ತೀವಿ ಫಿಲಮ್ಸ್ ಅಲ್ಲಿ. ಅದು ನಮ್ಗೆ ಇಷ್ಟ ಆಗತ್ತೆ, ಅದಕ್ಕೆ ದರ್ಶನ್ ಸರ್ ಅಂದ್ರೆ ಇಷ್ಟ.
ಇವಾಗ ನಮ್ ಚಾನಲ್ ಡೈಲಾಗ್ ಹೊಡೆಯೋದು ಸಾವಿರಾರು ಜನ ನೋಡಿದ್ರೆ ಹೆಂಗ್ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗತ್ತೆ. ನಾನು ಬರೀ ಡೈಲಾಗ್ ಕಲ್ತೆ ಇಷ್ಟೊಂದು ಅಂದ್ರೆ ಜನ ನೋಡ್ತಾರೆ ಅಂತ ಖುಷಿ ಆಗತ್ತೆ ನಂಗೆ.
ನೀನೀಗ ಈ ಡೈಲಾಗ್ ಎಲ್ಲ ಹೊಡಿತೀಯಲ್ಲ, ಇದೆಲ್ಲ ಹೆಂಗ್ ಕಲ್ತೆ?
ನಮ್ಮ ಅಪ್ಪ, ಅಮ್ಮ, ಅಣ್ಣ ಎಲ್ಲಾರು ಹೆಲ್ಪ್ ಮಾಡ್ತಾರೆ ನಂಗೆ. ನಮ್ಮ ಫ್ಯಾಮಿಲಿಯವ್ರು ಎಲ್ಲಾರು ಹೆಲ್ಪ್ ಮಾಡ್ತಾರೆ. ನಮ್ಮ ದೊಡ್ಡಮ್ಮ ಎಲ್ಲ ಚಿಕ್ಕ ವಯಸ್ಸಿಂದಾನು ರಿಯಾಲಿಟಿ ಶೋಸ್ಗೆ ಅಂಡ್ ಯತೀಶ್ ಸರ್ಗೂ thanks ಹೇಳ್ಬೇಕು. ಯಾಕಂದ್ರೆ ಅವರು ಚಿಕ್ಕ ವಯಸ್ಸಿಂದ ಕಿಲಾಡಿ ಕಿಡ್ಸು ಅದಕ್ಕೆಲ್ಲ ಕರ್ಕೊಂಡೋಗಿ ಅವರು ಪರ್ಫಾರ್ಮ್ ಮಾಡಿಸಿದ್ದಾರೆ. ಯತೀಶ್ ಸರ್ಗೆ thanks ಹೇಳ್ಬೇಕು, ಎಲ್ಲರಿಗೂ thanks ಹೇಳ್ಬೇಕು. ಎಲ್ಲರೂ ಫ್ಯಾಮಿಲಿ ಸಪೋರ್ಟ್ ಮಾಡ್ತಾರೆ, ಅದು ನಂಗೆ ಖುಷಿ.
ದರ್ಶನ್ ಸರ್ ಎಲ್ಲಾ ಪಿಕ್ಚರ್ಗಳು ನೋಡ್ತೀಯಾ?
ಹಾ, ನೋಡ್ತೀನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.